ಜನರಿಂದ ಆಶೀರ್ವಾದ ಪಡೆದು ಅಧಿಕಾರಕ್ಕೇರಿದ ಮಡಿಕೇರಿ ನಗರಸಭೆ ಮೊದಲ ಎರಡೂವರೆ ವರ್ಷದ ಆಡಳಿತವನ್ನು ಮುಗಿಸಿದೆ. ಆದರೆ ಆಶೀರ್ವಾದ ಮಾಡಿದ ಜನತೆಗೆ ಚಿಕ್ಕಾಸಿನ ನ್ಯಾಯವೂ ಸಿಗದಿರುವುದು ಈ ಆಡಳಿತದ ವಿಶೇಷ. ಬಹುಮತ ನೀಡಿ ಬಿಜೆಪಿ ಆಡಳಿತ ಮಂಡಳಿಯನ್ನು ಅಧಿಕಾರಕ್ಕೆ ತಂದ ಜನರು ತೀವ್ರ ನಿರಾಸೆ ಅನುಭವಿಸಬೇಕಾಗಿ ಬಂದಿರುವುದು ಒಂದೆಡೆಯಾದರೆ, ಬಿಜೆಪಿ ವರಿಷ್ಠರ ಮಾತುಗಳನ್ನು ಮೀರಿ ರಾಜಕೀಯ ಕೆಸರೆರಚಾಟದಲ್ಲಿ ಮುಳುಗಿದ್ದೇ ನಗರಸಭೆಯ ಸಾಧನೆ ಎಂಬುದು ಸುಳ್ಳಲ್ಲ. ಇದೀಗ ಹದಿನಾರು ಮಂದಿ ಸದಸ್ಯರ ಬಹುಮತ ಪಡೆದಿರುವ ನಗರಸಭಾ ಆಡಳಿತ ಮಂಡಳಿಯ ಮುಂದಿನ ನಡೆಯೇನು ಎಂಬ ಪ್ರಶ್ನೆ ಜನರದ್ದು. ಅಧ್ಯಕ್ಷೆ ಅನಿತಾ ಪೂವಯ್ಯ ಅಧಿಕಾರಾವಧಿ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮುಕ್ತಾಯವಾಗಿದೆ. ಜೊತೆಗೆ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಹೊಸ ಅಧ್ಯಕ್ಷರ ಆಯ್ಕೆ ಇನ್ನು ಮುಂದಕ್ಕೆ ಹೋಗಿದೆ. ಒಂದರ್ಥದಲ್ಲಿ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಸ್ವತಃ ಬಿಜೆಪಿಯಲ್ಲೇ ಆಸಕ್ತಿ ಇದ್ದಂತಿಲ್ಲ. ಆಕಾಂಕ್ಷಿಗಳಿದ್ದರೂ ರಾಜಕೀಯ ಪ್ರಹಸನಗಳು ನಡೆಯುತ್ತಿಲ್ಲ. ಮೂಲಗಳ ಪ್ರಕಾರ ಹಿರಿಯ ಸದಸ್ಯ ಕೆ ಎಸ್ ರಮೇಶ್ ಅವರು ಮುಂದಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ. ಈ ಕಾರಣಕ್ಕಾಗಿ ಅನಿತಾ ಪೂವಯ್ಯ ಅವಧಿಯ ಕೊನೆಯ ದಿನಗಳಲ್ಲಿ ಬಣ ರಾಜಕೀಯ ತಾರಕಕ್ಕೇರಿತ್ತು. ಬಜೆಟ್ ಸಭೆಗೂ ಸದಸ್ಯರು ಗೈರು ಹಾಜರಾಗುವ ಮೂಲಕ ಅಧ್ಯಕ್ಷರಿಗೆ ಸೆಡ್ಡು ಹೊಡೆದಿದ್ದರು. ಮೂಲವೊಂದರ ಪ್ರಕಾರ ಅಧ್ಯಕ್ಷ ಸ್ಥಾನ ನಿಗದಿಯಾದರೆ ಹಿರಿಯರೊಬ್ಬರು ಕೋರ್ಟ್ ಮೆಟ್ಟಲೇರುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ. ಇದೀಗ ಜನರ ಪ್ರಶ್ನೆ ಎಂದರೆ ಕಳೆದ ಎರಡೂವರೆ ವರ್ಷಗಳ ಆಡಳಿತದಲ್ಲಿ ನಗರಸಭೆಯ ಸಾಧನೆ ಏನು ಎಂಬುದು. ಆರಂಭದಿಂದಲೂ ರಸ್ತೆ ಅವ್ಯವಸ್ಥೆ ಬಗ್ಗೆ ಕಿಡಿಕಾರುತ್ತಿದ್ದ ಜನರ ಬೇಡಿಕೆಗೆ ಕೊನೆ ಗಳಿಗೆಯಲ್ಲಿ ಒಂದಿಷ್ಟು ಸ್ಪಂದನೆ ಸಿಕ್ಕಿದ್ದು ಬಿಟ್ಟರೆ ಉಳಿದ ಯಾವ ಯೋಜನೆಗಳು ಕಾರ್ಯಗತವಾಗಿಲ್ಲ. ಮೂಲಭೂತ ಸೌಲಭ್ಯಗಳ ಬಗ್ಗೆ ಆಡಳಿತ ಮಂಡಳಿ ಯೋಚಿಸಿಯೂ ಇಲ್ಲ. ನೆನೆಗುದಿಗೆ ಬಿದ್ದಿರುವ ವಸತಿ ಯೋಜನೆ, ಕಡತ ವಿಲೇವಾರಿ ಸಮಸ್ಯೆ, ಬೀದಿ ದೀಪ ಇತ್ಯಾದಿಗಳ ಬಗ್ಗೆ ಆಸಕ್ತಿ ವಹಿಸುವ ಬದಲಿಗೆ ನಗರದಲ್ಲಿ ಕಾನೂನು ಬಾಹಿರ ತಾತ್ಕಾಲಿಕ ಶೆಡ್ ನಿರ್ಮಾಣಕ್ಕೆ ಅನುವು ಮಾಡಿಕೊಡಲಾಯಿತು. ಅಕ್ರಮ ಕಟ್ಟಡಗಳಿಗೆ ರಾತ್ರಿ ಹಗಲೆನ್ನದೇ ನಗರಸಭೆಯೇ ಸೆಕ್ಯೂರಿಟಿ ನೀಡಿತು. ಮೊದಲ ಅವಧಿಯಲ್ಲಿ ಅಂಟಿರುವ ಕಳಂಕವನ್ನು ಮುಂದಿನ ಅವಧಿಯಲ್ಲಿ ಹೇಗೆ ತೊಳೆದುಕೊಳ್ಳುವುದು ಎಂಬುದೇ ಆಡಳಿತ ಮಂಡಳಿಗಿರುವ ಸವಾಲು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತವಿದೆ. ಕೊಡಗಿನಲ್ಲೂ ಕಾಂಗ್ರೆಸ್ ಶಾಸಕರಿದ್ದಾರೆ. ನಗರಸಭೆಯ ಕಿವಿ ಹಿಂಡುವ ಕೆಲಸವಾಗಲಿದೆಯೇ? ಕಾದು ನೋಡೋಣ.